OG తర్వాత
ఎవరికి తెలుసు? ఎవరికి తెలుసు?
Power Star Pawan Kalyan ಅವರ most awaited cinema They Call Him OG box ಆಫೀಸ್ನಲ್ಲಿ ಸದ್ದು ಮಾಡ್ತಿದೆ. ಈಗಾಗಲೇ ಸಿನಿಮಾ ರಿಲೀಸ್ ಆಗಿದ್ದು ಸಾಕಷ್ಟು ಮಿಶ್ರ ಪ್ರತಿಕ್ರಿಯೆಗೆ ಗುರಿಯಾಗಿದೆ. ಸುಜೀತ್ ನಿರ್ದೇಶನದ OG ದಾಖಲೆಗಳನ್ನ ಮುರಿಯುವಲ್ಲಿ ಯಶಸ್ವಿಯಾಗಿದೆ. ಇನ್ನು ಈ ಸಿನಿಮಾದಲ್ಲಿ ಬಾಲಿವುಡ್ ನಟ Emraan Hashmi ಖಳನಾಯಕನಾಗಿ ನಟಿಸಿದ್ದು, ಇದು ಇಮ್ರಾನ್ ಅವರ ತೆಲುಗು ಸಿನಿಮಾದ ಡೆಬ್ಯೂ ಫಿಲಿಂ ಆಗಿದೆ. ಪ್ರಿಯಾಂಕಾ ಮೋಹನ್ ನಾಯಕಿಯಾಗಿ ಮಿಂಚಿದ್ದಾರೆ. ಇನ್ನು Arjun Das, ಪ್ರಕಾಶ್ ರಾಜ್, ಬಜರಂಗಿ ಲೋಕಿ, ಸಿಯಾ ರೆಡ್ಡಿ ತಾರಾಗಣವಿದೆ. ಈ ವರ್ಷದ ಬಿಗ್ಗೆಸ್ಟ್ ಓಪನಿಂಗ್ ಪಡೆದ ಭಾರತೀಯ ಸಿನಿಮಾ ಎನ್ನಲಾಗುತ್ತಿದೆ. ಬುಧವಾರ ರಾತ್ರಿಯಿಂದಲೇ OG ಸಿನಿಮಾ ಪ್ರೀಮಿಯರ್ ಶೋಗಳು ಶುರುವಾಗಿತ್ತು. ಪ್ರೀ ಬುಕಿಂಗ್ ಕಲೆಕ್ಷನ್ ಮೂಲಕವೇ ಈ ಚಿತ್ರ ಜಾಗತಿಕವಾಗಿ 100 ಕೋಟಿ ಗಡಿ ದಾಟಿದೆ. ಈ ವರ್ಷದ ಮೂರು ದೊಡ್ಡ ಬ್ಲಾಕ್ ಬಸ್ಟರ್ಗಳ ದಾಖಲೆಗಳನ್ನು ಸಹ ಮುರಿದಿದೆ. They Call Him OG ತನ್ನ ಪ್ರೀಮಿಯರ್ ಶೋಗಳಲ್ಲಿ 20.25 ಕೋಟಿ ಮತ್ತು ಆರಂಭಿಕ ದಿನದಂದು 70.75 ಕೋಟಿ ಸಂಗ್ರಹಿಸಿದೆ. ತೆಲುಗುವಿನಲ್ಲಿ 70 ಕೋಟಿ, ಹಿಂದಿಯಲ್ಲಿ 50 ಕೋಟಿ, ತಮಿಳಿನಲ್ಲಿ 20 ಲಕ್ಷ ಮತ್ತು ಕನ್ನಡದಲ್ಲಿ 5 ಲಕ್ಷ ಸಂಗ್ರಹಿಸಿದೆ. ಇದು ಚಿತ್ರದ ಒಟ್ಟು ಕಲೆಕ್ಷನ್ 91 ಕೋಟಿಗೆ ತರುತ್ತದೆ. They Call Him OG cinema ಕೂಲಿ, ಚಾವ ಮತ್ತು ಸೈಯಾರಾ ಚಿತ್ರಗಳ ಆರಂಭಿಕ ದಿನದ ಸಂಗ್ರಹಕ್ಕಿಂತ ಹೆಚ್ಚು ಗಳಿಸಿದೆ. ಇನ್ನು ಕೂಲಿ ಮೊದಲನೇ ದಿನ 65 ಕೋಟಿ, ಚಾವ 31 ಕೋಟಿ ಮತ್ತು ಸೈಯಾರಾ 21.5 ಕೋಟಿ ಸಂಗ್ರಹಿಸಿತ್ತು. ಇನ್ನು ಮೂಲಗಳ ಪ್ರಕಾರ OG ಸಿನಿಮಾ ಮೊದಲನೇ ದಿನವೇ ವಿಶ್ವಾದ್ಯಂತ 150 ಕೋಟಿ ಲೂಟಿ ಮಾಡಿ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡ್ತಿದೆ. 2 ತಿಂಗಳ ಹಿಂದೆ ಬಂದಿದ್ದ Pawan Kalyan ನಟನೆಯ ಹರಿಹರ ವೀರಮಲ್ಲು ಸಿನಿಮಾ ಮೊದಲನೇ ದಿನ 34 ಕೋಟಿ ಗಳಿಸಿ ಬಾಕ್ಸ್ ಆಫೀಸ್ನಲ್ಲಿ ಮುಗ್ಗರಿಸಿತ್ತು. ಆದರೆ Pawan Kalyan OG ಸಿನಿಮಾಗೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ಇನ್ನು ಸಾಹೋ ಸಿನಿಮಾಗೆ ಲಿಂಕ್ ಮಾಡಿರುವ ನಿರ್ದೇಶಕ ಸುಜಿತ್ OG ಪಾರ್ಟ್ 2ನಲ್ಲಿ Pawan Kalyan ಮತ್ತು ಪ್ರಭಾಸ್ ಇಬ್ಬರಿಗೂ ಆಕ್ಷನ್ ಕಟ್ ಹೇಳ್ತಾರಾ ಎಂದು ಅಭಿಮಾನಿಗಳು ಈಗಾಗಲೇ ಕಾತರದಿಂದ ಕಾಯ್ತಾ ಇದ್ದಾರೆ. ಮುಂದೆ ಏನಾಗ್ಬೋದು ಅಂತ ಕಾದ್ ನೋಡ್ಬೇಕಾಗಿದೆ.
పవర్ ఏంటో తెలిసింది. OG Sujeeth super, Sujeeth super.
ఏం నచ్చింది మూవీలో? ఏం నచ్చింది?
సుజీత్ అందులో power star Pawan Kalyan oh mind.
మొన్నటి వరకు
కళ్యాణ్ బాబు, కళ్యాణ్ బాబు, కళ్యాణ్ బాబు.
OG తర్వాత
ఎవరికి తెలుసు? ఎవరికి తెలుసు? పవర్ ఏంటో తెలిసింది.